ಕನ್ನಡಿಗರ number 1 choice Kannada matrimony.
ಅದು ನಮಗೆ ಒಂದು 12 ಗಂಟೆಯಲ್ಲಿ ಆಕ್ಸಿಡೆಂಟ್ ಆಗಿದೆ ಸರ್. ಅದು 12 ಗಂಟೆಯಲ್ಲಿ ಆಕ್ಸಿಡೆಂಟ್ ಆಗಿದ್ದರೆ ಅಲ್ಲಿಂದ ಹಾಸ್ಪಿಟ್ಲ್ಗೆ ಎತ್ಕೊಂಡು ಹೋಗಿದ್ದಾರೆ. ಎತ್ಕೊಂಡು ಹೋಗಿಬಿಟ್ಟು ನಮಗೆ ಆಮೇಲೆ 2:30 3 ಗಂಟೆಗೆ ನಮ್ಗೆ ತಿಳಿತು. ನಾವು ಅಲ್ಲಿಂದ ಬಂದರೆ ಯಾರಪ್ಪ ಹಿಂಗೆ ಗುದ್ದಿರೋದಂದರೆ Rakshak ಮಗನು ಗುದ್ದಿರೋದು ಅಂತೇಳಿದ್ರು. ತಿರ್ಗಾ ಬುಲೆಟ್ ಪ್ರಕಾಶ್ ಮಗ Rakshak ಅಂತೇಳಿ ಅವರು ಬಂದು ಗಾಡಿ ಗುದ್ದಿದ್ದಾರೆ ಅಂತೇಳ್ಬಿಟ್ಟು ತಿರ್ಗಿ ಆಮೇಲೆ ಬೇರೆ ಗಾಡಿನೆಲ್ಲ ಹಾಕ್ಸ್ಕೊಂಬಂದು ಹಾಸ್ಪಿಟ್ಲಲ್ಲಿ ಹಾಕ್ಬಿಟ್ಟು ಹೋಗಿದ್ದಾರೆ.
ಯಾರು ಬುಲೆಟ್ ಪ್ರಕಾಶ್ ಮಗ Rakshak.
ಹಾಕ್ಸ್ಬಿಟ್ಟು ಹೋದ್ಮೇಲೆ ಅವರೆಲ್ಲ ಕೊಟೇಶನ್ ಎಲ್ಲ ಹಾಕಿ ನಾನು ಎಷ್ಟನ್ನಾಗಲಿ ನೋಡ್ತೀನಿ ಅಂತ ಹೇಳಿದ್ದಾರೆ. ಅವರು ಅಲ್ಲಿಗೆ ಬಂದಿದ್ದಾರೆ. ತಿರ್ಗಿ ನೆನ್ನೆ ಸಾಯಂಕಾಲ ಬಂದು ಎಲ್ಲ ನೋಡಿ ಎಲ್ಲ ಕೇಳಿದ್ರೆ ಇಷ್ಟ ಆಗಿದಪ್ಪ, ಏನು ಮಾಡ್ತೀರಾ ಅಂತಂದರೆ ನಾ ಅಲ್ಲಿ ಹಾಕ್ಬಿಟ್ಟು ಹೋಗಿದ್ದು. ತಿರ್ಗಿ ಬಂದರೂ ತಿರ್ಗಿ ಸೆಟ್ಲ್ಮೆಂಟ್ಗೆ ಆಗಿಲ್ಲ.
ಹ್ಞೂ ಹ್ಞೂ
ಅವರು ತಿರ್ಗಿ ಆ ಕಡೆನೇ ಬಂದಿಲ್ಲ. ತಿರ್ಗಿ ಫೋನ್ ಮಾಡ್ತೀನಿ ಅಂದರು, ತಿರ್ಗಿ ಮಾಡಿ ಇಲ್ಲ, ಅವರು ಏನೇ ಇಲ್ಲ ಸರ್.
ಈಗ ನೀವು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀರಾ?
ನಾವು ಅಲ್ಲಿಂದ ಬಂದು ಈ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀರಿ ಸರ್.
ಓಕೆ, ನಿಮ್ಮ ಮಗಂದು ಯಾವ ಗಾಡಿ, ಅವ್ರದ್ದು ಯಾವ ಗಾಡಿ?
ನನ್ನ ಮಗಂದು ಇದು
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number 1 choice Kannada matrimony.
Bike
MT-50 Bike, ಅವ್ರದ್ದು ಮಹಿಂದ್ರ ಕಾರು.
ಬೈಕಾ? ಹಾಂ, ಮೈನ್ ಅವ್ರ ಕಾರು, ನಿಮ್ಮ ಮಗನ ಬೈಕು.
ಹ್ಞೂ, ಮಹಿಂದ್ರ ಕಾರು ಬೈಕು.
ಓಕೆ, ಏನೇನು ಏಟಾಗಿದೆ ಮಗನಿಗೆ?
ಮಗನಿಗೆ ಬೆಳ್ಳೊಂದು ಡ್ಯಾಮೇಜ್ ಆಗೋಗಿದೆ, ಕಾಲು ಪ್ಯಾಚಸ್ ಆಗಿದೆ,
ಹ್ಞೂ
ಎಲ್ಲ ಇಲ್ಲಿ ಮೂತಿಗೆ ತಗಲಿದೆ.
ಹ್ಞೂ ಜೀವಕ್ಕೇನು ಅಪಾಯ ಇಲ್ವಾ?
ಜೀವಕ್ಕೆ ಏನಿಲ್ಲ, ಎಲ್ಲ ಸ್ಕ್ಯಾನಿಂಗ್ ಮಾಡಿದ್ದಾರೆ, ಅದರಲ್ಲಿ ಏನಿಲ್ಲ. ಇದು ಕಾಲು ಮಾತ್ರ ಜಾಸ್ತಿ ಪ್ಯಾಚಸ್ ಆಗಿದೆ ಸರ್.
ಓಕೆ,
ಆ ಥರ ಬಂದುಬಿಟ್ಟು ಆಗೋಗಿದೆ.
ಅವ್ರ ಹೆಸ್ರೇನು, ವಯಸ್ಸು ಮತ್ತು ಏನು ಕೆಲಸ ಮಾಡ್ತೀರೋ?
ಅವರು ಅವನ ವಯಸ್ಸು ಬಂದು 26 ತುಂಬಿ 27ರಾಗ ಬಿದ್ದಿದೆ.
ಹ್ಞೂ
ಅವು ಎಪ್ಪಾಗೆ ನಾವು ಒಬ್ಬನೇ ಮಗನ, ಅವ್ನು ಡಿವೈಡ್ ಆಗಿ ಅವ್ನು ಕೆಲ್ಸಕ್ಕೆ ಹೋಗ್ತಾ ಇದ್ದ. ಇಲ್ಲಿ ಬ್ಯಾಂಕ್ ಇದ್ರಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದ.
ಹ್ಞೂ ಹೆಸ್ರೇನು?
ವೇಣುಗೋಪಾಲ್ ಅಂತ.
ಮದುವೆ ಆಗಿತ್ತು, ಒಬ್ಬನೇ ಇದ್ರ?
ಇಲ್ಲ, ಒಬ್ಬನೇ, ಮದುವೆ ಇಲ್ಲ, ಅವನೊಬ್ಬನೇ ಮಗ.
ಈಗ ಎಷ್ಟಾಗುತ್ತೆ ಅಂತ ಡಾಕ್ಟ್ರು?
ಡಾಕ್ಟ್ರು ಅಲ್ಲಿ ಇವಾಗ 2.5ರಿಂದ 3 ಲಕ್ಷ ಆಗುತ್ತೆ ಅಂತ ಹೇಳಿದ್ದಾರೆ ಸರ್.
Rakshak ಏನಂದರು ಈಗ?
ಅದನ್ನು ನಾವು ಅಷ್ಟು ಕೊಡೋಕ್ಕಾಗೋದಿಲ್ಲ, ನಾವು 50,000 ಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಞೂ ಪೊಲೀಸ್ನವ್ರು ಏನು ಹೇಳಿದ್ರು ಸರ್ ಈಗ?
50,000 ಅದನ್ನು FIR book ಮಾಡೋಕ್ಕೆ ಇಲ್ಲಿ ಕೊಟ್ಟಿದ್ದೀರಿ.
ಹ್ಞೂ ಹ್ಞೂ
ಅವರು ಎಲ್ಲನೂ ಮಾಡಿಕೊಂಡು ನಮಗೆ ಸೌಕರ್ಯ ಮಾಡಿಕೊಡ್ತಾಯಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳು.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಕಾಶ್ ಅಂತ.
ಯಾವ ಊರು ನಿಮ್ಮದು?
ನಮ್ಮದು ದಿಬ್ಬೂರಹಳ್ಳಿ ಅಂತ, Sidlaghatta taluk, Chikkaballapur district.
ಹಾಂ, ಹ್ಞೂ Okay, thank you.
Thank you.
ಕನ್ನಡಿಗರ number 1 choice Kannada matrimony.